ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ದೀರಿ? ನೀವೆಲ್ಲ ಆರಾಮದಿರ ಅಂತ ಅನ್ಕೋತೀನಿ. ಸೊ ಇವತ್ತು ಬೆಳಗ್ಗೆ ಬೆಳಗ್ಗೆ ಗುರುವಾರ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ ರೀ. ನೋಡ್ತಿರ್ಬೋದು ನೀವು ಇಲ್ಲಿ ಇವಾಗ ಓನರ್ ಅಂಟಿಯರ್ ಬೋರ್ ಚಾಲು ಮಾಡಿದ್ರು. ಪಾಪ ಅವ್ರಿಗೆ ನೆನಪಿಲ್ಲ ಕಾಣಿಸ್ತದ. ಸೊ ಎಲ್ಲ ತುಂಬಿ ಹೊರಗಡೆ ಚೆಲ್ಲಾಕತ್ತಾವ. ಮತ್ತು ಇವಾಗ ಜಸ್ಟ್ ಫೋನ್ ಮಾಡಿ ಹೇಳಿದೆ ನಾನು, ಬಂದ್ ಮಾಡಿರಿ ಮೋಟ್ರು ಅಂಟಿ, ನೀರು ತುಂಬಿ ಚೆಲ್ಲಾಕತ್ತಾವ ಅಂತೇಳಿ. ಮತ್ತು ಆಂಟಿ ಬಂದ್ ಮಾಡ್ಯಾರ. ಅಂದ್ರೂ ನೀರು ಇಷ್ಟು ಪ್ರೆಷರಿಂದ ಕೆಳಗಡೆ ಬೀಳಕತ್ತಾವ ನೋಡ್ರಿ. ಮತ್ತು ಬೆಳಗ್ಗೆ ಮತ್ತೊಂದು ಎಕ್ಸ್ಟ್ರಾ ಕೆಲಸ. ಇನ್ನಿನ್ನೆಲ್ಲ ಹುಡ್ಗಿದ್ದೆ ನಾನು ಕಸನ, ಆದ್ರೆ ಇವತ್ತು ಕಸ ಕಡಿಮೆ ಐತಿ, ನೀರು ಹುಡ್ಗೋದು ಜಾಸ್ತಿ ಆಗಿಬಿಟ್ಟೈತಿ ನೋಡ್ರಿ. ಇವಾಗ ಸ್ಲೋ ಆಗಕತ್ ನೋಡ್ರಿ. ಈ ಥರ ಬೆಳಗ್ಗೆ ಎದ್ದು ಒಂದು ನನ್ನ ಸರಿಗ ಮೂಡ್ ಅಪ್ಸೆಟ್ ಆಯ್ತು, ಬೇಜಾರಿಂದನೇ ಲಾಗ ಶುರು ಆಯಿತು. ಬಟ್ ಎನರ್ಜಿಯಿಂದ ಸ್ಟಾರ್ಟ್ ಮಾಡೋಣ ಅಂತ. ಯಾಕಂದ್ರೆ ಇದೆಲ್ಲ ಹುಡುಗಿದ್ರ ಮಾಡಿದ್ರೆ ತನ್ ತಾನೇ ವ್ಯಾಯಾಮ ಸಿಕ್ಕೇ ಸಿಗ್ತದೆ. ಮತ್ತೇನು ಮಾಡೋದ್ರಿ, ಇಷ್ಟು ದಿನ ಅರೇ ಹೋಗೈತಿ ಟೈಮ. ಇನ್ನೇನು ಚೂರು ಒಂದು 2-3 ತಿಂಗಳು ಇನ್ನೊಂದು ಸ್ವಲ್ಪ ಕಷ್ಟಪಟ್ರಾಯ್ತು. ಇಷ್ಟು ನೀರಿಗೆಲ್ಲ ಕಡೆ ಅದು ನೋಡ್ರಿಪ್ಪ. ಪ್ರೆಷರ್ ಹಾಕಿ ಇದನ್ನೆಲ್ಲ ಹುಡುಕ್ಬೇಕು. ಇಲ್ಲಿ ಫುಲ್ ಡೌನ್ ಐತ್ರಿ, ಇಲ್ಲಿ ನೀರು ನಿಂತು ಬಿಡ್ತಾವ. ಇಲ್ಲಿ ಏರ್ ಐತಿ, ಇಲ್ಲಿ ಫುಲ್ ಏರ್ ಮಾಡ್ಯಾರ, ಇಲ್ಲಿ ಡೌನ್ ಮಾಡ್ಯಾರ. ಈ ಕಡೆನೂ ಇಳಿಜಾರು ಮಾಡ್ಯಾರ, ಆ ಕಡೆಯಿಂದ ಇಳಿಜಾರು ಮಾಡ್ಯಾರ. ಎಲ್ಲ ಹೋಗಿ ಇಲ್ಲೇ ಜರ ತೆಗ್ದು ಬಿದ್ದಂಗೆ ಆಗೈತ್ರಿ. ಇದನ್ನ ಫುಲ್ ಹುಡುಕ್ಬೇಕಲ್ಲ, ಇದು ಹೈಟ್ ಇರೋದ್ರಿಂದ ನಾವು ಹೆಂಗೆ ಹೆಂಗೆ ಹುಡುಕ್ತೀನಿ ಹಂಗಂಗೆ ಮತ್ತೆ ಒಳ್ಳೆ ಮುಳ್ಳೆ ಹಿಂದಕ್ಕೆ ಹೋಗ್ತಾವು. ಹಂಗಾಗಿ ಇದಿಷ್ಟು ಹುಡ್ಗೋದ್ರಾಗ ನಂಗಂತ್ರೂ ದಮ್ಮನ ಬಂದಂಗೆ ಆಗ್ಬಿಡ್ತೈತ್ರಿ. ಸೊ ಪರವಾಗಿಲ್ಲ, ಸ್ವಚ್ಛ ಆಗ್ತದಂತೇಳಿ ನಾನು ಕಸನ ತುಂಬಿಲ್ರಪ್ಪ ಫ್ರೆಂಡ್ಸ, ಬರೀ ಹುಡುಗಿನಷ್ಟೇ. ಸೊ ಕೆಲಸನೇ ಆಗಕತ್ಬಿಟ್ಟವು ನನಗಂತೂ. ಎಷ್ಟಂತ ಬಡ್ಕೊಳೋದು, ಎಷ್ಟರ ಕೆಲಸ ಮಾಡೋದು. ಅಯ್ಯೋ, ನಾಳೆ ನೀರು ಬರ್ತಾವೆ ಕಾಣಿಸ್ತದ. ಒಂದು ಗುಂಡಿಗೆ ಉಳ್ದದ್ರಿ ನೀರು. 2 ಸರಿ ಆಯ್ತು ನೀರು ಬಂದ, ಮನ್ಯಾಗನೇ ಇಲ್ಲ. ಒಂದು ಸರಿ ನಾನು ಬಿಜಾಪುರಕ್ಕೆ ಹೋಗಿ ಬಂದೆ ನೀರು ಬಂದಾಗ, ಇನ್ನೊಂದು ಸರಿ ನೀರು ಬಂದಾಗ ಮದುವೆ ಇತ್ತು ನಮ್ಮ ನಾದಿನಿ ಮಗಳದ್ದು. ಸೊ ಹಾಗಾಗಿ ಲಾಸ್ಟು ಮದುವೆ ಟೈಮ್ದಾಗ ತುಂಬಿಟ್ಟಿದ್ದು ನೀರು ನೋಡ್ರಿ. ಅವು ತಿಕ್ಕಿಟ್ಟಿದ್ನೆಲ್ಲ, ಲಕ್ಷ್ಮಿ ತುಂಬಿಟ್ಟಿದ್ಲು. ಭಾಳ ಯೂಸನೇ ಆಗಿಲ್ಲ ನೀರು. ಈ ಥಂಡಿದಿಂದಾಗ ಜಾಸ್ತಿ ನೀರನ್ನು ಕುಡಿಯಲ್ಲಲ್ಲ, ಹಂಗಂತೇಳಿ ನೀರು ಖಾಲಿ ಆಗಿಲ್ಲ. ಇವತ್ತೊಂದಿನ ಇದು ಯೂಸ್ ಆಗ್ತಾವ್ರಿ. ನಾಳೆ ನೀರು ಬರೋವದಾವ. ಸೊ ನಾಳೆ ತುಂಬಿದ್ರೆ ಆಯಿತು. ಸಾಲಿಕ್ಕಪ್ಪ ಅಂತಂದ್ರೆ ನೋಡ, ಕೆಳಗಡೆ ಒಂದು ಕೊಡಾರ ನೀರು ಇಸ್ಕೊಂಬರ್ತೀನಿ. ಸೊ ನೋಡ್ರಿ, ಸೂರ್ಯ ಕಣ್ಣ ಕುಕ್ಕಕತ್ತಾವ, ಮಸ್ತ್ ಅನಿಸ್ತದ ಇಲ್ಲಿ.
ಬರ್ರಿ, ನಮ್ಮ ಇವತ್ತು ಡೈಲಿ ರುಟೀನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ಕೊಂಡಿನಿ ಫ್ರೆಂಡ್ಸ. ಇದು ಈ ಥರ ಕಟ್ಕೊಳಿಕಪ್ಪ ಅಂತಂದ್ರೆ ಈ ಥಂಡಿದಿಂದ ತಲೆನೋವು ಸ್ಟಾರ್ಟ್ ಆಗಿಬಿಡ್ತೈತಿ ನನಗಂತೂ. ಒಟ್ಟ ಮೂಡ್ ಫ್ರೆಶ್ ಅನ್ಸಲ್ಲ ಮತ್ತು ನಿದ್ದಿನೂ ಬರಂಗಿಲ್ಲ. ಕಿವ್ಯಾಗ ಒಂಥರ ಗಾಳ ಗಾಳದಂಗೆ ಆಗ್ಬಿಡ್ತೈತಿ. ಡಿಲೆವರಿ ಟೈಮ್ದಾಗೂ ನಾ ಈ ಥರ ಕಟ್ಕೊಂಡಿದ್ದಿಲ್ಲ ನಿಜವಾಗ್ಲೂ. ಆದ್ರೆ ಈಗ ನಮ್ಮ ಮಮ್ಮಿ ಅವಾಗ ಎಷ್ಟು ಬಡ್ಕೊಂಡಿದ್ಲು ಡಿಲೆವರಿ ಟೈಮ್ದಾಗ, ಕಟ್ಕೋ ಕಟ್ಕೋ, ಸ್ವೆಟ್ರ್ ಹಾಕೋ, ಬೆಚ್ಚಗಿರು, ತಲೆ ಕಟ್ಕೋ ಅಂತೇಳಿ. ಅವಾಗ ಏನ ಅಷ್ಟು ಅನ್ನಿಸ್ತಿದ್ದಿಲ್ಲ, ಆರಾಮ್ಸೆ ಗಾಳಿ ಮುಕ್ಕೋಬೇಕಪ್ಪ, ಫ್ಯಾನ್ ಹಿಂಗೆ ಇರ್ಬೇಕು ಹಿಂಗೆ ಅನ್ನಿಸ್ತಿತ್ತು. ಆದ್ರೆ ಈಗ ಇಲ್ಲಿ ವಾತಾವರಣದೊಳಗೆ ನಾನೇ ಯಾರೇ ಹೇಳಿಕಂದ್ರೂ ಕೂಡ ಕಟ್ಕೊಂಡು ಮುಕ್ಕೋತೀನಿ. ಎಲ್ಲದಕ್ಕೂ ನಮಗೆ ಅನುಭವ ಆಗ್ಬೇಕು, ನಮಗೆ ಒಂದ್ರದ್ದು ಅದ್ರದ್ದು ತಿಳ್ಕೋಬೇಕು, ತಿಳಿಬೇಕು. ಸೊ ಆವಾಗಲೇ ನಾವು ಏನಂದ್ರೆ ಹುಷಾರಾಗೋದು, ನಮ್ಮದು ನಾವು ಮಾಡೋದು. ಇನ್ನಕ ಇದಾಗಿಲ್ಲ ನೋಡ್ರಿ ನೀರು, ಇನ್ನು ಹಂಗೆ ಬರಕತ್ತವ ಬರಕತ್ತವ. ಈಗ ಸ್ಲೋ ಆಗ್ಯಾವ ನೋಡ್ರಿ. ಇದನ್ನು ಸದ್ಯಕ್ಕೆ ಏನು ಮಾಡೋಕೆ ಹೋಗಲ್ಲ, ಹಂಗೆ ಬಿಡ್ತೀನಿ. ಇಲ್ಲಿ ತನಕ ಬಂದು ನೋಡ್ರಿ ಇವು. ಅಚಾನಕ್ಕಾಗಿ ಕೆಲಸಗಳು ಹೆಚ್ಚಿಗೆ ಆಗ್ಬಿಡ್ತಾವೆ ನೋಡ್ರಪ್ಪ. ಇರೋದ್ರೊಳಗೆ ನಾವು ಇರುತ್ತೆ ಕೆಲಸ, ಅದ್ರಾಗ ಡಬಲ್ ಡಬಲ್. ಹಾಲು ಬಂದವ್ರಿ, ಹಾಲಿನ ಪ್ಯಾಕೆಟ್ ಒಳಗಡೆ ತೊಗೊತೀನಿ. ಇನ್ನೂ ಮಕ್ಕಳು ಮಕ್ಕೊಂಡಾರ ನೋಡ್ರಿ. ಯಜಮಾನ್ರು ಎದ್ದು ಇದಕ್ಕೆ ಹೋಗ್ಯಾರ, ಏನಂದ್ರೆ ಮಾರ್ಕೆಟಿಗೆ ಹೋಗ್ಯಾರಿ. ಏನೂ ಉಳ್ಳಾಗಡ್ಡಿ ಇದ್ದಿದ್ದಿಲ್ಲ, ಹಂಗಂತ ಮಾರ್ಕೆಟ್ಗೆ ಹೋಗ್ಯಾರ. ಇನ್ನು ನನ್ನ ಮಗ ರಾತ್ರಿ ಶೂ ಮಾಡ್ದ, ಮತ್ತು ಅದನ್ನು ತೆಗೆದು ಅರ್ಬಿ ಚೇಂಜ್ ಮಾಡಿ <laughs> ಮತ್ತು ಸಣ್ಣದು ಅದು ಏನಂತಾರೆ ತೊಟ್ಲಕ್ಕೆ ಓದಿ ಹಾಕಿ ಮುಕ್ಕೋಸಿದ್ನೆ. ಇಲ್ಲಿ ನುಚ್ಚಿದಾನೆ, ಆ ಕಡೆ ಹೋಗ್ಯಾನ ನೋಡ್ರಿ. ಒಟ್ಟು ಎಲ್ಲೆಲ್ಲಿ ಬೆಚ್ಚಗಿರುತ್ತೆ ಅಲ್ಲೆಲ್ಲ ಅಡ್ಡಾಡವ. ಥಂಡಿಗಿರಿ ಹೆಚ್ಚಿಗೆ ಮಾಡಿಬಿಟ್ಟಾನ. ಎಷ್ಟು ರಿಸಸ್, ರಾತ್ರಿ ಬಾತ್ರೂಮಿಗೆ ಹೋಗಿಸಿ ರಿಸಸ್ ಮಾಡಿಸಿ ಮತ್ತೆ ಕರ್ಕೊಂಬಂದು ಮುಕ್ಕೋಸಿದ್ರು ಅಷ್ಟೇ ರೀ ಅವ, ಬಿಡಲ್ಲಾಗ್ಯಾನ ನೀನ. ಈಗ ಹಾಲದೆಲ್ಲ ಇಟ್ಟು ಇದು ಡೈಲಿ ರೊಟೀನ್ ಸ್ಟಾರ್ಟ್ ನೋಡ್ರಿ. ಸೊ ಯಜಮಾನ್ರು ಕೂಡ ಇವಾಗ ಕೆಲ್ಸಕ್ಕೆ ಹೋದ್ರು ನೋಡ್ರಿ. ಇವಾಗ ಮತ್ತೆ ಮಗಳಿಗೂ ಕೂಡ ರೆಡಿ ಮಾಡ್ಬೇಕು. ಮಗಳಿಗೆ ರೆಡಿ ಮಾಡೋದಕ್ಕೆ ಇವಾಗ ಡಬ್ಬಿಗೆ ಚಪಾತಿ ಬೇಕಲ್ರಿ, ಹಿಟ್ಟು ಖಾಲಿ ಆಗಿತ್ತು. ಆಕಿಗಂತೂ ರೊಟ್ಟಿ ಪಟ್ಟಿ ಬಗೇರನ ಹಂಗಿಲ್ಲ, ಆಕಿಗೆ ಚಪಾತಿನೇ ಭಾಳ ಲೈಕ್ ಮಾಡ್ತಾಳೆ ನಮ್ಮ ಸ್ನೇಹ. ಅದಕ್ಕಂತೇಳಿ ಈಗ ಚಪಾತಿ ಹಿಟ್ಟು ನಾದ್ಕೊಂಡೇನ್ರಿ. ಹಿಟ್ಟು ನಾದ್ಕೊಂಡು ಈಗ ಕೈ ತಕೊಂಡ ಅಂತೀನಿ. ಅದ್ರಾಕ ಯಜಮಾನ್ರು ಮಾರ್ಕೆಟ್ಗೆ ಹೋಗಿದ್ರಲ್ರಿ, ಬರೀ ಉಳ್ಳಾಗಡ್ಡಿ ಮತ್ತು ಟಮಾಟಿ, ಪಾಲಕ, ಮೆಂತೆ ಇಷ್ಟ ತೊಗೊಂಬಂದಾರ. ಮೇನ್ ಅದ್ರಾಗ ತೊಗೊಂಬ ಅಂತ ಇದ್ನೆ, ತಂದಿಲ್ಲ ಅವರು. ಅದಕ್ಕೆ ಇಲ್ಲಿ ಕಾಯಿಪಲ್ಲೆ ಗಾಡಿ ಬಂದೈತಿ ಹಂಗಂತೇಳಿ ಕೇಳಿದ್ನೆ, ಐತಿ ಐತಂದ್ರು. ಅದ್ರಕ್ಕ ಸ್ನೇಹ ತರಕ್ಕೆ ಹೋಗ್ಯಾಳ ನೋಡ್ರಿ, ಕಳ್ಸಿನ ಆಕಿಗೆ ರೊಕ್ಕ ಕೊಟ್ಟು. ಹಾಂ, ಯಾಲಾಗ್ಲೆ ಖಾಲಿ ಯಾಲಾಗ್ಲೆ ನಿಂತಾರ ನೋಡ್ರಿ ಪಾಪ ಅವರು. ಕ್ಯಾಬೀಜ, ಬಟಾಟಿ, ಕಡ್ಲಿ ಪಲ್ಯನ ಐತಿ ನೋಡ್ರಿ.
ಸ್ನೇಹ, ಏ ಸ್ನೇಹ, ಅಲ್ಲಿ ಅದ್ರಾಗ ತೊಗೊಂಬ ಸ್ನೇಹ. ಎಲ್ಲಿಗೆ ಹೋಗಿದ್ ನೀನು? ಅಲ್ಲಿ ಅದ್ರಾಗ ಸಿಗ್ತದ. ಏನಿನ ಹುಚ್ಚ, ಕಾಣಿಸಲ್ಲ ನೀನು ಬಾಜಿ ಗಾಡಿ. ಅದ್ರಾಗ ತೊಗೊಂಬ ಅಂದ್ರೆ ಅಲ್ಲಿ ಅಂಗಡಿಗೆ ಹೋಗಾಳ ನೋಡ್ರಿ. ಏನು ಮಗಳ, ಇಂಥವೆಲ್ಲ ತಿಳ್ಕೊಬೇಕ್ರಿ. ಹಾ, ಗಾಡಿಯಿಂದ ಏ ಉಸಳ್ ತೊಗೊಂಬ ಸ್ನೇಹ, ರೊಕ್ಕ ಒಳಗೆ ಕೊಟ್ಟು ಬರಕತ್ತಿ. ಉಸಳ್ ತೊಗೊಂಬ ಭಯ್ಯ, ಉಸಳ್ ದ್ಯಾ, ಉಸಳ್ ಧಾವಲ್. हा, 10 रुपयाचे द्या. असू दे, रिटर्न पाठवते पैसा मी. ಪಲ್ಯ ಮಾಡಕ್ಕೆ ಬರ್ತ್ರಿ ಸ್ನೇಹಾಗ ಬುತ್ತಿಗೆ. ತೊಗೊಂಬರ್ತಾಳ ನೋಡ್ರಿ ಸದ್ಯಕ್ಕೆ. ಸಣ್ಣ ಪುಟ್ಟ ಸ್ವಲ್ಪ ನಾಲೆಜ್ ಬರ್ಬೇಕ್ರಿ ಮಕ್ಕಳಿಗೆ. ಸಾವ್ಕಾಸ, ಅಲ್ಲಿಂದ ನೋಡಿ ಗಾಡಿ ಬರ್ತದ, ನೀವು ಒಟ್ಟ ನೋಡೋದೇ ಇಲ್ಲ ನೀನು ಹುಡುಗಿ. ಇಲ್ಲಿ ನೋಡ್ರಿ ಕಾರ್ ಡ್ರೈವಿಂಗ್. ನಾವು ಇರೋಂಥ ಏರಿಯಾದೊಳಗೆ ಸ್ಕೂಟಿ, ಕಾರ್ ಎಲ್ಲನೂ ಕೂಡ ಕಲಿಸ್ತಾರ್ರಿ. ಡ್ರೈವಿಂಗ್ ಸ್ಕೂಲ್ ಅದ. ಬಾ, ಒಳ ರೊಕ್ಕ ಕೊಟ್ಟು ಬರಕತ್ ಬಾ. ಹಾಂ, ಪಾಠೋತೆ ಭಯ್ಯ ಮೀ 10 ರೂಪಾಯಿ ಇಂದ ತೊಂಬ. ಅವ ತಗೊಂಬರ್ ಬಾ, ಕೊಡು ಬಾ ಹೋಗಿ. 10 ರೂಪಾಯಿಗೆ ನೋಡ್ರಿ ಅದ್ರಾಗ ಇಷ್ಟು ಕೊಟ್ರ. ಸ್ವಚ್ಛ ಐತಿ, ಅದ್ರಾಗ ಹೊಲಸೇನಿಲ್ಲ. ನೀಟಾಗಿ ತೊಳ್ದಾರ ನೋಡ್ರಿ. ಈ ಥರ ಇದ್ರೆ ಖುಷಿ ಅಂತ ಅನ್ಸ್ಬಿಡ್ತದ. ಮತ್ತು ಇರ್ಲಿಕ್ಕಂದ್ರೆ ಆಪ್ಷನ್ ಇರಲ್ಲ, ಮನ್ಯಾಗನೇ ಮಾಡ್ಬೇಕಾಗ್ತದೆ ಸ್ವಚ್ಛ. ಹಂಗೆ 10 ರೂಪಾಯ್ದು ನೋಡ್ರಿ ಮುಸಳ, ಉಸುಳಿ ಕಾಳು ನೋಡ್ರಿ, ಎಲ್ಲ ಮಿಕ್ಸ್ ಇದ್ದವು ಅದಾವು. ಸೊ ಈಗ ಇದಕ್ಕೆ ಒಂದು ಉಳ್ಳಾಗಡ್ಡೆ ಹಾಕಿ ಪಲ್ಯ ಮಾಡಿಬಿಡ್ತೀನಿ ನೋಡ್ರಿ, ಬುತ್ತಿಗಾಗತ್ತೆ ಮಗಳಿಗೆ. ಹಂಗೆ ನಾನು ಈ ಕಡೆಗೆ ನೀರು ಕೂಡ ಕಾಸಿ ನೋಡ್ರಿ. ಈಗ ಜಳಕ ಮಾಡ್ತಾಳೆ ಆಕೆ. ಜಳಕ ಮಾಡಿ ಬರೋಷ್ಟೊತ್ತಿಗೆ ಬುತ್ತಿ ರೆಡಿ ಮಾಡ್ತೀನಿ. ಫ್ರೆಂಡ್ಸ, ಮಗಳು ಸಾಲಿಗೆ ಹೋದಳ್ರಿ. ಆಕೆಗೆ ಉಸುಳಿ ಕಾಳು ಪಲ್ಯ ಮಾಡಿ ಚಪಾತಿ ಮಾಡಿ ಕಟ್ಟಿಕೊಟ್ಟೆ. ಆಕೆ ಹೋದಾದ್ಮ್ಯಾಗ ಉಳ್ದು ಚಪಾತಿ ಮಾಡಿಕೊಂಡೆ. ಡಬ್ಬಿಗೆ ಕಟ್ಟಿಕೊಟ್ಟಿಪ್ಪ ಅಂತಂದ್ರೆ ಉಳ್ದಿದ್ದು ನಾನು ಸಾವಕಾಶ ಮಾಡ್ಕೊತೀನಿ. ಒಂದೊಂದು ಸರಿಗ ಒಮ್ಮೆ ಮಾಡಿ ಇಟ್ಬಿಡ್ತೀನಿ, ಮಾಡೋಕ್ಕೆಲ್ಲ ಟೈಮ್ ಇತ್ತಂದ್ರೆ. ಇಲ್ಲಿಕ ಯಜಮಾನ್ರು ಬಂದ್ಮ್ಯಾಗ ಬಿಸಿ ಬಿಸಿ ಚಪಾತಿನ ತೀಡ್ ಕೊಟ್ಬಿಡ್ತೀನಿ. ಅವ್ರ ಜೊತೆಗೆ ನಮ್ಮದು ಊಟ ಆಗ್ಬಿಡುತ್ತಾ. ಇವತ್ತು ಸ್ವಲ್ಪ ಬೇರೆ ಬೇರೆ ಎಲ್ಲ ಕೆಲಸಗಳು ಅದಾವಲ್ಲ, ಒಟ್ಟು ನಾವೆಲ್ಲ ಟೈಮ್ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ನಮ್ಮ ಕೆಲಸ ನಾವು ನೋಡ್ಕೋತೀವಿ. ಯಜಮಾನ್ರು ಉಳ್ಳಾಗಡ್ಡಿ ತೊಗೊಂಬಂದಾರ ನೋಡ್ರಿ, 30 ರೂಪಾಯಿ ಕೆಜಿ ಅಂತ. ಜರ ಸ್ವಸ್ತಾಗ್ಯಾವ್ರಿ. ಗಡ್ಡಿನೂ ಬೇಷ್ ಅದಾವ, ಚಂದ ಅದಾವ ಗಡ್ಡಿ, ಹೊಸ ಗಡ್ಡಿನ. ತೀರಾ ಹಸಿ ಏನಿಲ್ರಿ, ಕಲರು ಪಲರು ಎಲ್ಲ ಗುಲಾಬಿ ಮಸ್ತ್ ಅದಾವು.
ಚಲೋ ಆಯ್ತು. ಉಳ್ಳಾಗಡ್ಡಿ ಎಷ್ಟಕ್ಕೊಂದು ತಂದಾರ ನೋಡ್ರಿ. ಮೆಂತೆ ಪಾಲಕ ತೊಗೊಂಬಂದಾರ. ನಿನ್ನೆ ಮೆಂತೆ ಎಲ್ಲ ಇದು ಸುರಿಸಿ ಖಾಲಿ ಮಾಡೀವಿ, ಮತ್ತೊಂದು ಸೂಡು ತೊಗೊಂಬಂದಾರ. ತರತ್ನ್ಯಾಗ ಬತ್ತಿ ತೊಗೊಂಬಂದಾರ ನೋಡ್ರಿ, ಇವತ್ತೇ ತೊಗೊಂಬಂದಾರ. ಹಾಗೆ ಟೊಮಾಟೆ ನೋಡ್ರಿ, ಪಾಲಕ್ ಆಲ್ರೆಡಿ ಮೊನ್ನೆ ಮಮ್ಮಿ ಕೊಟ್ಟಿದ್ದು ಒಂದೈತಿ, ಯಜಮಾನ್ರು ತಂದಿದ್ದು ಒಂದೈತಿ. ಬ್ಯಾಡ ಅಂತ ಏನಿ ಮತ್ತೆ ತೊಗೊಂಬಂದಾರ ಪಾಲಕನ. ಈ ಥರ ತೊಗೊಂಬಂದಾರ ನೋಡ್ರಿ. ಮತ್ತು ಅದ್ರದ್ದು ಏನಾರ ಮಾಡ್ಬೇಕು ಈಗ ಮಾಡ್ತೀನಿ. ಸೊ ಹೇಳಿದ್ನೆಲ್ಲ ಉಸ್ಳಿ ಕಾಳು ಪಲ್ಯ ಮಾಡೀನಿ ಅಂತೇಳಿ. ಉಸ್ಳಿ ಕಾಳು ಪಲ್ಯ ಅಂತೂ ನಮ್ಮ ಮನ್ಯಾಗ ಮಸ್ತ್ ಟೇಸ್ಟ್ ಅನ್ಸುತ್ತೆ ರೀ. ಖುಷಿಯಿಂದ ಊಟ ಮಾಡ್ತೀವಿ ಎಲ್ಲರೂ. ಸೊ ಒಂಚೂರು ಉಳ್ದೈತೆ, 10 ರೂಪಾಯ್ದು ಅಷ್ಟೇ ತರಿಸಿದ್ನೆಲ್ಲ. ಉಳ್ಳಾಗಡ್ಡಿ ಒಂದೆರಡು ಹೆಚ್ಚಿಗೆ ಹಾಕಿನಿ, ಹಂಗಾಗಿ ಎಲ್ಲರಿಗೂ ಈಡಾಗುತ್ತದು. ಮತ್ತು ಇಲ್ಲಿ ಚಹಾ ನೋಡ್ರಿ, ಬೆಳಗ್ಗೆ ಮಾಡಿದ್ನೆ. ಸೊ ಕುಡಿಯೋಕ್ಕಾಗಿರಲಿಲ್ಲ, ಯಜಮಾನ್ರದೆಲ್ಲ ಹೋದರು, ಒಂದ್ರ ಮ್ಯಾಗ ಒಂದು ಕೆಲಸನೇ ಆಗ್ಬಿಟ್ಟು ಹಂಗಂತೇಳಿ. ಈಗ ಅದಕ್ಕೆ ಒಂದು ಹನಿ ಹಾಲು ಹಾಕ್ತೀನಿ ನೋಡ್ರಿ, ಒಂದು ಹನಿ ಹಾಲು ಹಾಕ್ತೀನಿ. ಚಹಾ ಅಂತೂ ಖಡಕ್ಕಾಗೈತೆ ನೋಡ್ರಿ ಮಸ್ತಾಗಿ. ಅದು ಚಹಾ ಮಾಡಿದ್ದು ಮತ್ತೊಂದು ಸರಿ ಕಾಸ್ತೀವಿ ಅಂದ್ರೆ ಅಷ್ಟು ಟೇಸ್ಟ್ ಅನ್ಸಲ್ಲ ನನಗೆ. ಮತ್ತು ಅದು ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು, ಭಾಳ ಹೊತ್ತೂ ಆಗಿಲ್ಲ ರೀ. ಅದಕ್ಕಂತೇಳಿ ಸೋಸ್ಕೊಂಡು ಕುಡಿಯಕತ್ತೀನಿ. ಆಲ್ಮೋಸ್ಟ್ ಅಲ್ಲಿ ನಾನು ಚಾನೇ ಉಳ್ಸಂಗಿಲ್ಲ. ಇಲ್ಲಿ ಕೆಂಪು ಕಾಯಿ ತೆಗೆದಿಟ್ಟಿನಿ, ಮೊನ್ನೆ ಅವ್ವ ತಂದು ಕೊಟ್ಟ ನೋಡ್ರಿ. ಇವನ್ನ ಚಟ್ನಿ ಮಾಡಿದ್ರೆ ಆಯ್ತು ಅಂತೇಳಿ. ಇವನ್ನ ಕೆಲವೊಬ್ರು ಹುರಿತಾರ, ಕೆಲವೊಬ್ರು ಹಂಗೆ ಹಸಿನೇ ಮಾಡ್ತಾರೆ. ನಾನು ಮೊನ್ನೆ ಒಂದು ಎರಡು ಸರಿ ಹುರಿದು ಮಾಡಿದ್ದೆ ನಾ ತಂದು ಕೆಂಪು ಕಾಯಿನ. ಆದರೆ ಇವನ್ನ ಹಸಿನೇ ಮಾಡ್ತೀನಿ, ಹಸಿನೂ ಟೇಸ್ಟ್ ಆಗ್ತಾವಂತಾರ. ನೋಡೋಣ ಒಂದ್ಸರಿ ಟ್ರೈ ಮಾಡಿ. ಏನಿಲ್ಲ ರೀ, ಹಸಿವನೇ ಅದಕ್ಕೆ ಬೆಳ್ಳುಳ್ಳಿ, ಹುಣ್ಸೆಹಣ್ಣು, ಬೆಲ್ಲ ಹಾಕಿ, ಜೀರಿಗೆ ಹಾಕಿ ಮಿಕ್ಸಿ ಮಾಡ್ತೀನಿ, ಉಪ್ಪು ಹಾಕಿ. ಆಯ್ತು, ಇಷ್ಟೇ. ಹಂಚ್ ಕಾದೈತೆ ನೋಡ್ರಿ. ಚಪಾತಿ ಮಾಡಿ ಜಸ್ಟ್ ತೆಗ್ದಿದ್ದೆ ನೋಡ್ರಿ. ಹಿಟ್ಟು ನಾದಿದ್ದು ಬುಟ್ಟೆಗೆ ಹಾಕಿನ ಚಪಾತಿ ಪರವಾಗಿಲ್ಲ. ಇದು ಗ್ಯಾಸ್ ಕಟ್ಟಿನ ಮತ್ತೊಂದು ಸರಿ ಒರೆಸ್ಕೊತೀನಿ. ಚಾ ಇದು ಗರಂ ಅದ, ತವಿ ಗರಂ ಅದಂತೇಳಿ ಹಾಲು ಇಟ್ಟಿನಿ ರೀ. ಅಂದ್ರೆ ಅದು ಮ್ಯಾಗ ಕಿನ್ನಿ ಮಸ್ತ್ ಕಟ್ತದ. ಈಗ ಮಸ್ತಾಗಿ ಕುದ್ದಿರುವಂಥ ಚಾನ ಸೋಸ್ಕೊಂಡು ಚಹಾ ಕುಡಿಯೋಣ ಬರ್ರಿ. ಸೊ ಈಗ ಮಗಳೂ ಹೋದ್ಲಲ್ರಿ ಸಾಲಿಗೆ, ಯಜಮಾನ್ರು ಕೆಲ್ಸಕ್ಕೆ ಹೋಗ್ಯಾರ. ಮಗ ಮತ್ತು ನಾನು 2:30 ತನ, 2 ಗಂಟೆ ತನ ಈಗ ನಿವಾಂತ ಅಂತ ಅನಿಸ್ತದ. ಅಂದರೂ ಕೆಲ್ಸಗಳು ಇರ್ತಾವ, ಆದ್ರೆ ಅವ್ರವ್ರ ಕೆಲ್ಸಕ್ಕೆ ಮಕ್ಕಳನ್ನ ಗಂಡನ ಕಳ್ಸಿದಪ್ಪ ಅಂದ್ರೆ ಉಳಿದಿದ್ದು ನಾವು ಒಂಥರ ರಿಲ್ಯಾಕ್ಸ್ ಆಗಿ ಮಾಡ್ಕೋಬೋದು. ಈಗ ಒಂಥರ ನೆಮ್ಮದಿ ನೋಡ್ರಿ, ರಿಲ್ಯಾಕ್ಸ್ ಆಗಿ ಚಹಾ ಕುಡ್ಕೋತಾ ಕೂತೀನಿ. ಒಂದು 10 ನಿಮಿಷ ಕುಂಡಿರ್ತೀನಿ. ಒಂಚೂರು ಯಾಕೆ ತಲೆ ದಿಮ್ಮ ಮಾಡಕತ್ತದ ಇವತ್ತು. ಆ ಥರ ಅನ್ಸಿತ್ತಪ್ಪ ಅಂದ್ರೆ ನಾನು ಎಲ್ಲ ಕೆಲಸ ಬಿಟ್ಟು ಮಕ್ಕೊಂಬಿಡ್ತಿದ್ದೆ. ಬಟ್ ಇವಾಗ ಸಾಕಷ್ಟು ಮನ್ಯಾಗ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಸಾಮಾನು ಆಗ್ಬಿಟ್ಟಾವು. ಅದನ್ನಿಟ್ಟು ಈ ಕಡೆ ಮಕ್ಕೊಳಕ್ಕೂ ನಿದ್ದೆ ಬರಲ್ಲ, ಮತ್ತು ಕೆಲಸನೂ ಮಾಡಂಗೆ ಅನ್ಸವಲ್ತು. ಒಂಥರ ಸುಸ್ತು ಅನ್ನೋದು ಭಾಳ ಆಗಕತ್ತದ. ಪರವಾಗಿಲ್ಲ, ಒಂಚೂರು ಚಹಾ ಕುಡಿದು ಮತ್ತು ಸಾವಕಾಶವಾಗಿ ಒಂದು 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 ಕೆಲಸ ಮಾಡ್ಕೋತ ಕುಂಡಿರ್ತೀನಿ ರೀ. ಹಂಗೆ ಈ ವಿಡಿಯೋ ಇಷ್ಟ ಇದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಚಹಾ ಕುಡಿಯೋಣ ಬರ್ರಿ. ಆಗುತ್ತಾ ಇಲ್ಲಿ ಇವತ್ತು ನಿಂದು? ಹಾಂ, ಅಲ್ಲಿ ಸರಿಯಾಗಿ ನೀರ್ದವ ನೋಡು. ಇಲ್ಲಿಲ್ಲ, ಹಂಗೆ ಒದಿಬಾರ್ದು. ಚಂಬ ಮಾಡು. ನೀರು ಕುಡಿತೀವಿಲ್ಲ ಅದ್ರಾಗ ನಾವು, ಹಂಗೆ ಮಾಡಬಾರ್ದಾ?
ಅವನೀಗ ಈಗ ತಲೆ ಬಾಚ್ಕೊಳೋದೈತ್ರಿ. ಎಷ್ಟೊತ್ತಾತು ಭಾಳ ಸೋಗ್ ಮಾಡ್ಕೊತ ನಿಂತಾನ ಈಗ ಕನ್ನಡಿ ಮುಂದೆ. ಇಕ್ಕ ಇಕ್ಕ ಮಕ್ಕಳು ಇಕ್ಕಿ ಇವನಿಗೇನ ನಮ್ಮ ಸ್ನೇಹ ನೋಡ್ಬೇಕ್ರಿ ನೀವಿನ. ಎಲ್ಲರೂ ಅದೇ ಥರ. ನಾವು ಸಣ್ಣವ್ರಿದ್ದಾಗ ಕನ್ನಡಿ ಸಿಕ್ಕ್ರೆ ಸಾಕು, ಎಷ್ಟೊತ್ತನ ನಿಂತು ಬಿಡ್ತೀವಿ. ಈಗಲೂ ಅಷ್ಟೇ.
ಮಮ್ಮ ಬ್ರಷ್ ಕಲ್ಪತ್ತಕ. ಬ್ರಷ್ ಕಲ್ಪತ್ತಕ.
ಸಣ್ಣವ್ರಿರಲಿ ದೊಡ್ಡೋರಿರಲಿ ಹೆಣ್ಮಕ್ಳು ಕನ್ನಡಿ ಸಿಕ್ಕರೆ ಸಾಕು, ಲಗೂಟ ಸರಿಯಂಗನ ಎಲ್ಲ ಬಾಜುಕ. ಅದು ಸಣ್ಣ ವಯಸ್ಸಿನ್ಯಾಗ ಅದೊಂಥರ ಕ್ಯೂಟ್ ಅಂತ ಅನ್ನಿಸ್ತೈತಿ. ನಮ್ಮ ಸೃಷ್ಟಿಯಾಗಿರ್ಬೋದು, ನಾನು ಸಣ್ಣಕ್ಕಿದ್ದಾಗಿಂದ ನನಗೆ ಅಷ್ಟು ಇದು ಇಲ್ಲ. ಆದ್ರೆ ನಮ್ಮ ಅಕ್ಕನ ಮಕ್ಕಳು ರೀ ಸೃಷ್ಟಿ, ಭಾಗ್ಯ ಮತ್ತು ತಂಗಿ ಮಕ್ಕಳು. ಇವಾಗ ಮೊನ್ನೆ ಸಿಂಧು ಬಂದಿದ್ಲು ನೋಡ್ರಿ. ಸಿಂಧು ಮತ್ತು ಊರಿಗೆ ಹೋದಾಗ ಖುಷಿ, ಮತ್ತು ಇಲ್ಲಿದ್ದ ನನ್ನ ಮಗಳು. <laughs> ಅದನ್ನು ಫುಲ್ ಅವರು ನಮ್ಮ ಕಡೆ ನೋಡ್ತಿರಬಾರ್ದು, ನಾವು ಅವ್ರ ಕಡೆ ಲಕ್ಷ್ಯ ಕೊಟ್ಟು ಜಸ್ಟ್ ಅದನ್ನು ಫೀಲ್ ಮಾಡ್ಕೊತಿರ್ಬೇಕಷ್ಟೇ. ನಾವು ಅವ್ರ ಮುಂದೆ ನೋಡಿ, ಅವ್ರ ಮುಂದೆ ಬಂದು ನಿಂತು ಬಿಟ್ವಿ, ಏನಾದರೂ ಅವ್ರಿಗೆ ಮಾತಾಡ್ಸಿದ್ವಿ ಅಂದ್ರೆ ಅವ್ರಿಗೆ ಡಿಸ್ಟರ್ಬ್ ಆಗ್ತದೆ. ಬಟ್ ಅದನ್ನು ಕಣ್ಮರಿ ಅಂತ ನೋಡ್ರಿ, ಆ ಥರ ನಿಂತ್ಕೊಂಡು ಅವ್ರು ಮಾಡೋದನ್ನು ಅಬ್ಸರ್ವ್ ಮಾಡ್ಕೊತ ಖುಷಿ ಪಡ್ಬೇಕು ನೋಡ್ರಿ.
ಏ ಮಮ್ಮಿ, ಹೇ ಹೇ ಹೇ
ಭಾಳ ಇನ್ನೋಸೆನ್ಸ್ ಅಂತ ಅನಿಸ್ತದ ಮಕ್ಕಳು ಆ ಥರ ಕನ್ನಡಿ ಮುಂದೆ ನಿಂತು ರೆಡಿ ಆಗೋದನ್ನು ನೋಡೋಕೆ.
ಹೌದೇ.
ನೋಡ್ರಿಪ್ಪ, ನಾನು ಗ್ಯಾಸ್ ಕಟ್ಟಿ ಅದನ್ನೆಲ್ಲನೂ ಒರೆಸ್ಕೊಂಡಿನಿ. ಹಂಗೆ ಇವತ್ತು ಗುರುವಾರ ಸಿಂಪಲ್ ಪೂಜೆ. ಸಂಜೆ ಮಾಡಿ ಚರಿತ್ರೆ ಓದ್ತೀನಿ ಮತ್ತು ಅವನ್ನ ಮಂತ್ರನೂ ಕೂಡ ಪುಸ್ತಕದಾಗ ಬರಿತೀನಿ. ಅನ್ನಕ್ಕಿಟ್ಟಿ ನೋಡ್ರಿ ಈಗ ಅಕ್ಕಿ ತೊಳೆದು ಚಪಾತಿ, ಆಮೇಲೆ ಅನ್ನ.
ಏ
ಯಜಮಾನ್ರು ಬರೋಷ್ಟೊತ್ತಿಗೆ ಬಿಸಿ ಅನ್ನ ರೆಡಿ ಆಗ್ತದೆ ರೀ. 2 ಗಂಟೆ ಆಗಕ್ಕೆ ಒಂದೇ ಟೈಮ. ಇವಾಗ ಒಂಚೂರು ಲಗುಟ್ ಬರ್ತಾರೆ ಅವರು. ಇದ್ರ ಮ್ಯಾಗ ಮುಸ್ತೀನಿ. ಹಾಗೆ ಹಾಲು ಕಾಸಿ ಬಾಜುಕಿಟ್ಟಿ ನೋಡ್ರಿ. ಇಲ್ಲಿ ಸದ್ಯಕ್ಕೆ ನಾನು ಹುಣ್ಚಿ ಹಣ್ಣನ್ನು ನೆನೆ ಇಟ್ಟಿನಿ ನೋಡ್ರಿ, ನೀರಾಗ ತೊಳೆದು ನೆನೆ ಇಟ್ಟಿನಿ. ಒಂಚೂರು ನೆನೆಲಿ. ಕೆಂಪು ಚಟ್ನಿ ಮಾಡೋಕೆ ಕೆಂಪು ಮೆಣಸಿನ್ಕಾಯಿನ ಮಿಕ್ಸಿದೊಳಗೆ ಹಾಕ್ಕೊಂಡಿನಿ. ಈಗ ಇದಕ್ಕೆ ಬೆಳ್ಳುಳ್ಳಿ ಅದನ್ನೆಲ್ಲ ಸಜ್ಜು ಮಾಡ್ಕೋಬೇಕ್ರಿ. ಹಂಗೆ ಇದು ಮೆಂತ್ಯ ಪಲ್ಯನೂ ಕೂಡ ಸೋಸ್ತೀನಿ. ಸೋಸ್ ತೊಳೆದಿಟ್ರಿ ಈಗ ಉಣ್ಣಾಕ ಬರ್ತದ ಹಚ್ಕೊಂಡು ಸೈಡಿಗೆ. ಈ ಕಡೆ ಸಣ್ಣ ಉರಿ ಇಟ್ಟೀನಿ ರೀ, ಅನ್ನನೂ ಕೂಡ ಆಗ್ತದ. ಆ ಗ್ಯಾಪ್ನೊಳಗೆ ಬೆಳ್ಳುಳ್ಳಿ ಸುಲ್ಕೊಂಡು ಚಟ್ನಿ ಮಾಡಿ ಮೆಂತ್ಯ ಪಲ್ಯ ಸೋಸಿ ಬಿಡ್ತೀನಿ ನೋಡ್ರಿ. ಮಗ ಅವ್ನು ABCD ತೊಗೊಂಡು ಜೋಡಿಸ್ಕೊಂತ ಆಟ ಆಡ್ಕೊಂತ ಕೂತ. ಎಲ್ಲ ಬತ್ತಿದ ತೊಗೊಂಬಂದಾರ ನೋಡ್ರಿ ಯಜಮಾನ್ರು. ಮೊನ್ನೆ ಒಂದಿನ ಸೋಸಿಟ್ಟಿಲ್ಲ, ಎಲ್ಲ ವೇಸ್ಟ್ ಆಗುತ್ತಂತ ಬೈದ್ರು. ಇವತ್ತು ತರತ್ನ್ಯಾಗನೇ ವೇಸ್ಟ್ ತೊಗೊಂಬಂದಾರ ನೋಡ್ರಿ.
ಓಯ್ ಮಮ್ಮಿ, ಹಾಯ್ ಮಮ್ಮಿ,
ಇದು ಎಲ್ಲಿ ಏನು ಇರುತ್ತೆ ನೋಡ್ರಿ ಈ ಥರ, ಇದು ಹುಳ ತಿಂದಿರ್ತದ್ರಿ ಫ್ರೆಂಡ್ಸ. ಇದ್ರೊಳಗೆ ಹುಳ ಇರ್ತದ ನೋಡ್ರಿ.
ಓಯ್ ಮಮ್ಮಿ, ಮಮ್ಮಿ, ನಂಗೆ ಎಬ್ಬರ್ಸ್ಬೇಕಿಲ್ಲ, ನಾನು ಪಾಪ ಓದ್ತಿದ್ವಿ ಮಾರ್ಕೆಟ್ಗೆ.
ಇದು ಯಾವ ಥರ ತಿನ್ಕೊಂತ ಬಂದದ ನೋಡ್ರಿ ಇದು. ಓ ಹೇಳು. ಎಲ್ಲಿಗೆ? ನಿನಗೆ ಎಬ್ಬಿಸಿದ್ರು ಪಪ್ಪನ ಜೊತೆಗೆ ಮಾರ್ಕೆಟ್ ತರ್ತಿದ್ದಿ. ನೀನ ಮುಕ್ಕೊಂಡಿದ್ದಿಲ್ಲ, ಎದ್ದಾಳಪ್ಪ ಅಂದ್ರೆ ಹೇಳಿಲ್ಲ, ಬೆಳಗಾನ ಹುಚ್ಚಿ ಹೊಡೆದು. ಆ
ನಾ ಎದ್ದೇಳ್ಬೇಕು.
ನಾಳೆಗೆ ಹೋಗತ್ರ.
ಖರೀದಿ ಮಾಡ್ಕೊಂಬರ್ತಿದ್ದಿ ಕಾಯಿಪಲ್ಲೆ?
ಆ.
ಕಾಯಿಪಲ್ಲೆ ಖರೀದಿ ಮಾಡ್ಕೊಂಬರ್ತಿದ್ದಿ?
ಹಾಂ.
ಏನೇನು ಹೇಳು. ನನಗೆ ಎಬ್ಬಿಸ್ಬೇಕಿಲ್ಲ, ನಾನು ಹೊಕ್ಕಿದ್ನೆ ಅಂತ ಪಪ್ಪನ ಕೂಡ ತರ್ತಿದ್ನಂತ ಹೋಗಿ. ಸೊ ಹಾಗೆ ನೋಡ್ರಿ, ಇದು ನಿನ್ನ ಬೆಳ್ಳುಳ್ಳಿ ಕಲಸಿಟ್ಟಿದ್ನಲ್ಲ, ಮಸ್ತಾಗಿ ಆಗೈತೆ ನೋಡ್ರಿ ಇವತ್ತಂತೂ ಇದು ಟೇಸ್ಟ್. ಅದು ತಿಂದ್ರೇ ಮಜಾ, ತಿಂದವ್ರಿಗೇನೆ ಗೊತ್ತಿರ್ತದ. ನನಗಂತೂ ಈಗ ಒಂದು 2-3 ಚಮಚ ತಿಂದೀನಿ ರೀ. ಫ್ರಿಜ್ನಾಗ ಇಟ್ಟಿದ್ನಲ್ಲ, ಜಿಗಿ ಜಿಗಿಯಾಗಿ ಗಟ್ಟಿಯಾಗಿ ಮಸ್ತಾಗೈತಿ. ಇದನ್ನು ಕೈಯಾಗ ಹಾಕ್ಕೊಂಡು ನೆಕ್ಕೊತ್ತಾನೆ ಎಂಜಾಯ್ ಮಾಡ್ಬೇಕು ಇದನ್ನು ರುಚಿನ. ಸೊ ನಾನು ಒಂಚೂರು ತಿಂದೆ ನೋಡ್ರಿ. ಅವನಿಗೆ ಒಲ್ಲೆ ಅಂತ ಅವನಿಗೆ ಅದ್ರ ರುಚಿ ಗೊತ್ತಾಗಲ್ಲಾಗೈತ್ರಿ ಅವನಿಗೆ ಪಿಲ್ಯಾಗ.
ಗೊತ್ತಾಗತ್ತಿ.
ಸೊ ಅಲ್ಲೆಲ್ಲ ನೀರು ನಿಂತಿದ್ವಲ್ಲ, ಅದಕ್ಕೆ ಮುಂಜಾನೆ ಯಜಮಾನ್ ಹೋಗೋತ್ನ್ಯಾಗನೇ ಅದನ್ನು ಗುಂಡಿಗೆ ಇಟ್ಟಾರ ನೋಡ್ರಿ. ಇದು ಒಂದು ಅರ್ಧ ಕೊಡ ಅದಾವು, ನೋಡ್ಬೇಕೀಗ. ಸಾಲಿಕಂದ್ರೆ ಕೆಳಗಡೆ ಹೋಗಿ ಇಸ್ಕೊಂಬರ್ಬೇಕು. ಹಾಂ ಫ್ರೆಂಡ್ಸ, ಕೆಂಪು ಚಟ್ನಿ ಇವತ್ತು ಇಷ್ಟು ಭಾರಿ ಆಗೈತೆ ನೋಡ್ರಿ, ಇದು ಸೂಪರಾಗಿ ಆಗೈತಿ. ಇವು ತಂಗಿಯರ ಹೊಲ್ದಾನು ಕೆಂಪು ಬ್ಯಾಡಗಿ ಮೆಣಸಿನ್ಕಾಯಿ ರೀ. ನಾನು ಮೊನ್ನೆ ಮಾಡಿದ್ನಲ್ಲ, ಸೊ ಇದ್ರ ಮುಂದೆ ಅದು ಏನಿಲ್ಲ ಅಂತ ಅನಿಸ್ತದ. ಅದು ಖಾರ ಭಾಳ ಆಗಿತ್ತು ರೀ, ಬಟ್ ಅಂದ್ರೂ 2-3 ದಿನ ಬಿಟ್ಟಾದ್ಮೇಲೆ ಸಪ್ಪಗಾಗಿತ್ತು, ಅದು ಟೇಸ್ಟ್ ಆಗಿತ್ತು. ಆದ್ರೆ ಈ ಟೇಸ್ಟ್ ಮುಂದೆ ಅದು ಏನೂ ಇಲ್ಲ ಅನ್ನಿಸ್ತದ. ಮೇನ ಮೆಣಸಿನ್ಕಾಯಿ ಮ್ಯಾಗ ಡಿಪೆಂಡ್ ಆಗಿರ್ತದೆ ನೋಡ್ರಿ. ಇದು ಬ್ಯಾಡಗಿ ಕೆಂಪು ಮೆಣಸಿನ್ಕಾಯಿ ಆಗಿರೋದ್ರಿಂದ ಕಲರು ಸಖತ್ತಾಗಿ ಬಂದೈತಿ, ಮತ್ತು ಆಮ್ಯಾಗ ಟೇಸ್ಟು ಹಂಗಾಗೈತಿ ನೋಡ್ರಿ. ಲೈಟ್ ಖಾರ, ಹೆವಿ ಖಾರನೂ ಇಲ್ಲ, ಫುಲ್ ಸಪ್ಪಗೂ ಇಲ್ಲ, ಮೀಡಿಯಮ್ ಖಾರ ಸೂಪರಾಗಿ ಆಗೈತಿ ನೋಡ್ರಿ, ಟೇಸ್ಟ್ ಆಗೈತಿ. ಬಿಸಿ ರೊಟ್ಟಿ, ಬಿಸಿ ಚಪಾತಿ, ಬಿಸಿ ಅನ್ನ ಎಲ್ಲದಕ್ಕೂ ಸೂಪರಾಗಿ ಆಗ್ತೈತೆ ನೋಡ್ರಿ ಈ ಥರ ಚಟ್ನಿ. ಯಾವಾಗೊಮ್ಮೆ ಊಟ ಮಾಡ್ಬೇಕಪ್ಪ ಅನ್ನಂಗೆ ಅನಿಸ್ತದೆ ನೋಡ್ರಿ, ಈ ಥರ ಸೂಪರಾಗಿ ಆಗೈತಿ. ಈ ಥರ ಚಟ್ನಿ ಯಾರಿಗೆಲ್ಲ ಇಷ್ಟ? ಪಕ್ಕಾ ಇದು ಟ್ರೆಡಿಷನಲ್ ರೆಸಿಪಿ ಅಂತ ಹೇಳ್ಬೋದು. ಇದು ಚಟ್ನಿ ಸಖತ್ತಾಗಿರ್ತದೆ. ಯಾರಿಗಿಷ್ಟ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಅಲ್ಲಿ ನೋಡ್ರಿ, ಯಜಮಾನ್ರು ಕೂಡ ಬಂದಾರ ಈಗ ಊಟಕ್ಕೆ. ಅಪ್ಪ ಮಗ ನೋಡ್ರಿ ಅಷ್ಟು ಡೀಪಾಗಿ ಮೊಬೈಲ್ ನೋಡ್ಕೋತ ಕುಂತಾರ. ಪಿಲ್ಲೆನೇ ಈಗ ಮೊಬೈಲ್ ಮಾಲಕ ನೋಡ್ರಿ, ತನ್ನ ಕೈಯಾಗ ಹಿಡ್ಕೊಂಡನ, ಅವ್ರ ಪಪ್ಪನೂ ನೋಡಾಕತ್ತಾರ. ಸೊ ಕಾರ್ಟೂನ್ ನೋಡತ್ತನ ಪಿಲ್ಲೆ, ಅವ್ರ ಜೊತೆಗೆ ಅವರು ನೋಡತ್ತಾರ ನೋಡ್ರಿ. ಅಪ್ಪ ಮಗಂದು ಕಾಂಬಿನೇಷನ್ ಹಂಗೈತೆ ನೋಡ್ರಿ, ಭಾರಿ ಒಮ್ಮೊಮ್ಮೆ ನಗು ಬರ್ತಿರ್ತದೆ ನಂಗಂತೂ ಅವ್ರಿಬ್ಬರು ಮಾಡೋದು ನೋಡಿ. ಬಟ್ ಹಂಗೆ ಇವಾಗ ನೋಡ್ರಿ, ಅವ್ರು ಬಂದ ಮ್ಯಾಗಲೇ ನಾ ಬಿಸಿ ಬಿಸಿ ಸಜ್ಜಕ ಮಾಡತ್ತೀನಿ ನೋಡ್ರಿ. ಆಲ್ರೆಡಿ ಸಜ್ಜಕೂ ಕೂಡ ಆಯ್ತು, ಮಸ್ತಾಗಿ ಸಜ್ಜಕ ಆಗೈತಿ. ಹಾಲು ಕಾದಿದ್ದು ಅದಾವ, ತುಪ್ಪ ಒಯ್ತೀನಿ. ಬರ್ರಿ ಈಗ ಊಟ ಮಾಡೋಣ. ಬರ್ರಿ, ಬಿಸಿ ಬಿಸಿ ಸಜ್ಜಕ, ಅದ್ರ ಜೊತೆಗೆ ತುಪ್ಪ ಮತ್ತು ಹಾಲು ಊಟ ಮಾಡೋಣ ಅಂತ. ಪಿಲ್ಲುಗ ನಾನು ಆಲ್ರೆಡಿ ಅವನಿಗೆ ಉಣ್ಸೀನಿ ರೀ, ಬಿಸಿ ಚಪಾತಿ ಬಿಸಿ ಅನ್ನ ಎಲ್ಲ ಊಟ ಮಾಡ್ಸೀನಿ. ಆಯ್ ಹೆಂಗೆ ಕೂತದ ನೋಡ್ರಿ, ಮೊಬೈಲ್ ಸಿಕ್ಕರೆ ಆತ ಅವನಿಗೆ, ಏನು ಬೇಕಾಗಿಲ್ಲ. ಮೆಂತ್ಯ ಪಲ್ಯ ಹೋಳಿಟ್ಟಿನಿ, ಸೌತೆಕಾಯಿ ತರಬೇಕಾಗಿತ್ತು ರೀ, ಗಜ್ಜರಿ ಸೌತೆಕಾಯಿ. ಸೊ ಇದು ಮಾಡ್ಕೊಂಡು ಹಾಗೆ ಬಂದ್ನಲ್ಲ, ಹಂಗಾಗಿ ಮರ್ತೆ.
ಏ ಪಿಲ್ಲೆದಾರ ಫ್ಯಾನ್ ಹಚ್ಚು, ಡಾಸ್ ಓಡಾಡತ್ತವ.
ಹೌದ್ರಿ, ಭಾಳ ಆಗ್ಯಾವ ಡಾಸ್ಗಳು ನರ್ಜ.
ನರಸಾಗ್ಯಾವ.
ಏ ಅಪ್ಪು, ಪ್ಯಾನ್ ಹಚ್ಚು.
ಎಷ್ಟು ಸ್ವಚ್ಛ ಎಷ್ಟು ಇದು ಇದ್ರೂ ಸ್ವಲ್ಪ ಯಾಕೋ ದಾಮಾರ ಆಗ್ಯಾವ್ರಿ. ಈ ಕಡೆ ನರ್ಜ್ ಅಂತಾರ, ಡಾಸ್ ಅಂತಾರ. ಬರ್ರಿ ಮಸ್ತಾಗಿ ಸಜ್ಕ ಉಣ್ಣಮಂತ. ಸೊ ಫ್ರೆಂಡ್ಸ, ಹಾಸ್ಗಿ ಒಂದು ಅಲ್ಲಿ ಪೈಪಿಗೆ ಸಿಕ್ಕೊಂಬಿಟ್ಟಿತ್ರಿ ಕೆಳಗಡೆ ಗಾಳಿಗೆ ಹಾರಿ ಹಂಗಂತೇಳಿ ಯಜಮಾನ್ರು ಕೂಡ ತಕೊಂಬಂದ್ರು ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಸಾಯಂಕಾಲ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿನಿ. ಅಲ್ಲಿ ಏನು ಜಾರ್ ಕಾಣಕತ್ತೈತಲ್ಲ ನಿಮಗೆ ನೀರಿಂದ್ರಿ, ಅದು ಕೆಳಗಡೆ ಲಕ್ಷ್ಮಿಯವ್ರ ಮನೆಗೆ ಹೋಗಿ ತೊಗೊಂಬಂದಿ ನಾನು. ಇಲ್ಲಿ ನಮ್ಮ ನೀರೆಲ್ಲ ಖಾಲಿ ಆಗಿಬಿಟ್ಟಿದ್ದು. ನಾಳೆಗೆ ಬರ್ತಾವಂತೆಗೆ ಅನ್ಕೊಂಡೆ ನಾನು, ಬಟ್ ಇನ್ನು ನಾಳೆಗೆ ಬರಲ್ಲ ಅಂತ ನೋಡ್ಬೇಕು ಬರ್ತಾವ ಇಲ್ಲ ಅಂತೇಳಿ. ಬಟ್ ಇವಾಗಂತೂ ಸಾಯಂಕಾಲ ಎಲ್ಲ ನೀರು ಚಕ್ಕ ಖಾಲಿ ಆಗಿದ್ದು. ಮತ್ತು ಅದೊಂದು ಜಾರಿನ ಯಜಮಾನ್ರು ಬರೋವರೆಗೂ ನನಗೆ ಅಡುಗೆ ಮಾಡೋಕೆ ಅದಕ್ಕೆ ಬೇಕಾಗ್ತಿದ್ವು. ಸೊ ಹಾಗಾಗಿ ಅದೊಂದು ಜಾರನ್ನ ಕೆಳಗಡೆಯಿಂದ ಹೊತ್ಕೊಂಡು ಬಂದೆ ನೋಡ್ರಿ. ಸಾಕಾಗ್ಬಿಡ್ತು ನನಗಂತ್ರೂ. ವಜ್ಜನೆ ಅದೆಲ್ಲ ಆಲ್ಮೋಸ್ಟ್ ಅಲ್ಲಿ ನಾನು ಎತ್ತಕ್ಕೆ ಹೋಗಂಗಿಲ್ಲ. ಬಟ್ ಒಂದೊಂದು ಸರಿ ಈಗ ಟೈಮ ಹೆಂಗೆ ಬರ್ತಾವಲ್ಲ ಹಂಗೆ ಹೋಗ್ಬಿಡ್ಬೇಕಾಗ್ತದೆ. ಅಂದ್ರೆ ಸ್ವಲ್ಪ ಸಾವಕಾಶನೇ ಒಂದೊಂದು ಮೆಟ್ಲ ಒಂದೊಂದು ಮೆಟ್ಲನೇ ಅದನ್ನು ಇಟ್ಕೊತಾನೆ ಬಂದೆ. ಒಮ್ಮೆ ಅಷ್ಟೆಲ್ಲ ವಜನಿ ಪ್ರೆಷರ್ ಹಾಕಿ ಒಮ್ಮೆ ತೊಗೊಂಡು ಬಂದ್ನಪ್ಪ ಅಂದ್ರೆ ನನಗೆ ಹೊಟ್ಟೆ ಪೇನ್ ಜಾಸ್ತಿ ಆಗಿಬಿಡ್ತದೆ, ಮತ್ತು ಒಂದು ಹೋಗಿ ಇನ್ನೊಂದು ಆಗ್ಬಿಡ್ತದೆ. ಸೊ ಹಾಗಾಗಿ ಸಮಸ್ಯೆಗಳು ಜೀವನದೊಳಗೆ ಹೆಂಗೆ ಹೆಂಗೆ ಬರ್ತಾವೆ ನೋಡ್ರಿ, ಹಂಗಂಗನ ನಾವು ಹೋಗ್ಬೇಕಾಗ್ತದೆ. ಅದೇ ಥರ ಇರ್ತೀವಿ ನಾವು ಹೆಣ್ಮಕ್ಳು. ಮತ್ತು ಆಮೇಲೆ ತಂದು ಪಾಲಕ್ ಇತ್ತು ನೋಡ್ರಿ, ಪಾಲಕ್ ಸೋಸಿ ಸಾರು ಮಾಡಿದೆ ನಾನು, ಬ್ಯಾಳೆ ಹಾಕಿ ಹಾಗೆ ಅನ್ನ ಮಾಡಿದೆ, ಬಿಸಿ ಅನ್ನ ಸಾರು. ಆಮೇಲೆ ಮಧ್ಯಾಹ್ನ ದಿನ ಚಪಾತಿ ಇದ್ದವು. ಏನಾಗಲ್ತೋ, ಮಧ್ಯಾಹ್ನ ದಿನ ಚಪಾತಿ ಇದ್ದವು ರೀ. ಅಂದ್ರೆ ಪಾಲಕ್ ಹಾಕಿ ಮಾಡಿದ್ನೆಲ್ಲ ಸ್ವಲ್ಪ ಗಟ್ಟಿನೇ ಮಾಡಿದೆ, ಚಪಾತಿ ಜೊತೆಗೂ ಆಗುತ್ತೆ ಅನ್ನದ ಜೊತೆಗೂ ಆಗುತ್ತೆ ಅಂತೇಳಿ. ಈಗ ಎಲ್ಲರದು ಊಟ ಆಯಿತು. ಹಾಗೆ ಬರತ್ನಾಗ ಯಜಮಾನ್ರು ಇದು ತೊಗೊಂಬಂದಿದ್ದರು ರೀ, ಏನಪ್ಪ ಅಂತಂದ್ರೆ ಬಜ್ಜಿ ತೊಗೊಂಬಂದಿದ್ರು. ಸೊ ಬಿಸಿ ಬಜ್ಜಿ, ಬಿಸಿ ಅನ್ನ, ಸಾರು, ತುಪ್ಪ, ಉಪ್ಪಿನಕಾಯಿ. ಅವರು ಚಪಾತಿ, ಮೆಂತ್ಯ ಪಲ್ಯ ಅದೆಲ್ಲ ಹಚ್ಕೊಂಡು ಊಟ ಮಾಡಿದರು. ಇವಾಗ ನೈಟ್ ನೋಡಿರಿ, ಎಲ್ಲ ಊಟ ಗೀಟ ಎಲ್ಲ ಆಗೈತಿ. ಒಂಚೂರು ಅಡ್ಡಾಡಿದ್ರೆ ಆಯ್ತು ಅಂತ ಕಿಸ್ ಬಂದೆ ಇಲ್ಲೇ ನಾನು ಹೊರಗಡೆ. ನಮ್ಮ ಇವತ್ತಿನ ರೂಟೀನ್ ಈ ಥರ ಐತಿ. ಹಾಗೇ ಬಿಸಿನೀರು ಕಾಯಕ್ಕೆ ಕಾಸ್ಕೊಂಡು ಗ್ಲಾಸ್ನಾಗ ಹಾಕೀನಿ, ಭಾಳ ಕಾದು ಬಿಟ್ಟವು ಅವು. ಆಮೇಲೆ ಏ ಹೋಲ್ ಬಿಡು, ಸುಮ್ ಕುಂದ್ರ, ಸುಮ್ ಕುಂದ್ರ ನೀನು ನಿಂದ್ರ, ಪಪ್ಪ ಬರ್ತಾರೆ ನಿಂದ್ರ, ಪಪ್ಪನೇ ತಗೋತಾರೆ ಬೇಸ್ನಾಗ ಹೊಲ್ಗ ಅವನಿಗೆ.
खाली जातो. ಮಮ್ಮಿ ತಳಗ್ ಹೋಗು. ಪಾನಿ ಪಾನಿ.
ಪಿಲ್ಲು ಕೆಟ್ಟ ಗಲಾಟೆ ಮಾಡ್ತಾನ್ರಿ, ಒಂದು ಮಾತು ಕೇಳಲ್ಲ, ಕತಿ ಕೇಳಂಗಿಲ್ಲ. ಹಾಲು ಬಂದ್ ಮಾಡಿದ್ರೇನ್ರಿ? ನೋಡ್ರಿ, ನಾನು ಇವು ನೀರನ್ನು ಕಾಸ್ಕೊಂಡೆ ಇದ್ರ ಬೊಗಣ್ಯಾಗ ಹಾಕಿ. ಕಾಸ್ಕೊಂಡ ಮ್ಯಾಗ ಅವು ಭಾಳ ಬೆಚ್ಚಗಾಗಿ ಸುಡಾಕತ್ತಿದ್ವು ಅಂತೇಳಿ ಒಂಚೂರು ಆರ್ಲಿ ಅಂತೇಳಿ ಹಾಗೆ ಮತ್ತು ನಾನು ಹಾಲು ಇಟ್ಟಿದ್ದು ನೋಡ್ರಿ. ಹಾಲು ಕಾಸಿನೆಲ್ಲ ನಾ ಫ್ರಿಜ್ನ್ಯಾಗ ಆಲ್ಮೋಸ್ಟ್ ಆಲ್ ಹಾಲು ಇಡೋಕೆ ಹೋಗಲ್ಲ. ಏನೋ ಎಮರ್ಜೆನ್ಸಿ ಎಲ್ಲಿಗಾರು ಹೋಗೋದಿತ್ತು, ಹಂಗೆ ಕಾಸಕ್ಕೆ ಆಗಲಿಲ್ಲ ಮಾಡಲಿಲ್ಲ ಅಂದ್ರೆ ಅಷ್ಟೇ ಫ್ರಿಜ್ನಾಗ ಇಡ್ತೀನಿ. ಇಲ್ಲಿಕಪ್ಪ ಅಂದ್ರೆ ನಾನು ಹೊರಗಡೆನೇ ಇಡೋದು. ಬ್ಯಾಸ್ಗ್ಯಾಗ ಆಗಲಕ್ಕ ಯಾವಾಗ ಆಗಲಕ್ಕ ಒಂದು 2-3 ಟೈಮ್ ಕಾಸಿ ಇಟ್ಬಿಟ್ಟಿವಪ್ಪ ಅಂದ್ರೆ ಅವು ಜಾಸ್ತಿ ಗಟ್ಟಿನೂ ಆಗ್ತಾವು. ಒಳ ಮುಳ ಕಾಸಿದ ಹಾಲಿಗೆ ಚಾನು ಕೂಡ ಚಲೋ ಆಗ್ತದೆ. ಸೊ ಹಾಗಾಗಿ ಈಗ ಒಂಚೂರು ಬಿಸಿ ನೀರು ಕುಡ್ದು ಬಿಡ್ತೀನಿ ರೀ. ಊಟ ಮಾಡಿದ್ಮ್ಯಾಗ ಒಂದು ಗ್ಲಾಸ್ ಬಿಸಿ ನೀರು ಕುಡಿಯೋದು ರೂಢ ಹಾಕ್ಕೊಳಕತ್ತೀನಿ. ಒಳ್ಳೇದದು. ಅಂದ್ರೆ ಊಟ ಮಾಡಿದ್ದೆಲ್ಲ ಒಂದು ಜೀರ್ಣಕ್ರಿಯೆಗೆ ಹೆಲ್ಪ್ ಆಗ್ತದೆ ಅಂತೇಳಿ.
इथं बाजूला झोपून आमचं आम सगळं थंड व्हायला लागलाय.
ಈಗ ನೋಡ್ರಿಪ್ಪ, ನಾನಂತೂ ಈಗ ಬೆಚ್ಚ ನೀರ ಕುಡಿಯಾಕತ್ತೀನಿ ನೋಡ್ರಿ. ಒಂಥರ ಸಮಾಧಾನ ಆಗತ್ತೆ ಈ ಥಂಡ್ಯಾಗೂ ಕೂಡ, ರುಚಿ ಅಂತ ಅನಿಸ್ತದ. ಸಾಯಂಕಾಲ ನಾನು ಚಹಾ ಮಾಡ್ಕೊಳ್ಳಿಲ್ಲ, ಸೊ ಹಾಗಾಗಿನೇ ಹಾಲು ಎಷ್ಟ ಉಳ್ದುವು, ಪಿಲ್ಲುನು ಕುಡ್ದಿಲ್ಲ. ಸೊ ಈಗ ಬಿಸಿ ನೀರು ಕುಡಿಯೋಣ ಅಂತ. ಬರೀ ಯಾರಿಗೆಲ್ಲ ಈ ಥರ ರೂಢಿ ಐತಿ ನನಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ನನಗೆ ಇದರಿಂದ ಏನೋ ಒಂಥರ ರಿಸಲ್ಟ್ ಒಳ್ಳೆ ಸಿಗುತ್ತೆ ಅದು. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಬಿಸಿ ನೀರು ಕುಡಿಯೋದು, ರಾತ್ರಿ ಊಟ ಮಾಡಿ ಮಕ್ಕೊಳೋ ಟೈಮ್ದಾಗ ಒಂದು ಗ್ಲಾಸ ಬಿಸಿ ನೀರು ಕುಡಿಯೋದು, ಇದು ರೂಢಿ. ಇವಾಗ ಮತ್ತು 4-5 ದಿನ ಆಯ್ತು ಈಗ ಶುರು ಮಾಡೀನಿ. ಬಟ್ ಮುಂಜಾನೆ ಎದ್ದು ಬಿಸಿ ನೀರಿಗೆ ಜೇನುತುಪ್ಪ ಮತ್ತು ಒಂಚೂರು ಲಿಂಬೆಹಣ್ಣಿನ ರಸ ಹಾಕ್ಕೊಂಡು ಕಂಟಿನ್ಯೂ ಆಗಿ 3ರಿಂದ 4 ತಿಂಗಳು ಕುಡಿದ್ರೆ ಖಂಡಿತವಾಗ್ಲೂ ನಮ್ಗೆ ರಿಸಲ್ಟ್ ಸಿಗ್ತದೆ. ಅದು ರಿಸಲ್ಟ್ ಏನಪ್ಪ ಅಂದ್ರೆ ಇದು ರೀ, ವೇಟ್ ಲಾಸ್ ಆಗುವಂಥದ್ದು. ಬಟ್ ಏನಾಗ್ಬಿಡ್ತಾ ಒಮ್ಮೊಮ್ಮೆ ಆಗೋದೇನೇ ಇಲ್ಲ. ಎಲ್ಲರದು ಯೋಚನೆ ಮಾಡ್ತೀವಿ, ಎಲ್ಲರದು ಟೈಮ್ ಸೀರಿ ಅವ್ರವ್ರದ್ದು ಕೆಲಸಗಳ್ನ ಮಾಡ್ಕೊಡೋರು ನಾವು, ನಮ್ಮ ಬಗ್ಗೆನೇ ನಾವು ಒಂದೊಂದು ಸರಿಗೆ ವಿಚಾರ ಮಾಡ್ಕೊಳೋದೇನೇ ಇಲ್ಲ. ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಕೇಸಿ ಬಿಟ್ಬಿಡ್ತೀವಿ. ಹಾಗಾಗಿನೇ ಆಲ್ಮೋಸ್ಟ್ ಅಲ್ಲಿ ಹೆಣ್ಮಕ್ಳು ಜಾಸ್ತಿ ಫ್ಯಾಟ್ ಆಗುವಂಥದ್ದು. ಬಟ್ ನಮಗೋಸ್ಕರ ನಾವು ಟೈಮ್ ಕೊಟ್ಕೊಳೋದು ಭಾಳ ರೇರ್ ಅಲ್ರಿ. ಬಟ್ ಅಂದ್ರೂ ಕೂಡ ಇವಾಗ ಒಂಚೂರು ಸ್ವಲ್ಪ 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 ಕೇರ್ ಮಾಡ್ಕೊಳಕತ್ತೀನಿ ನನ್ನ ಬಗ್ಗೆ ನಾನು. ಓಕೆ ರೀ, ಇವತ್ತಿನ ನಮ್ಮ ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಥರ ಇತ್ತು ನೋಡ್ರಿ ನಮ್ಮ ಇವತ್ತಿನ ಡೈಲಿ ರೂಟೀನ. ಸೊ ಮತ್ತು ನೆಕ್ಸ್ಟ್ ಲಾಗ್ದೊಂದಿಗೆ ಸಿಗ್ತೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿರುವಂಥ ಪ್ರತಿಯೊಬ್ಬರಿಗೂ ಕೂಡ thank you so much. ಮತ್ತೆ ಸಿಗೋಣ, ಬಾಯ್.